ಚಿಂತಾಮಣಿ ನಗರಸಭೆಯಲ್ಲಿ ಕಡಿಮೆ ಸಮಯದಲ್ಲಿ ಇ ಖಾತೆ ಮತ್ತು ಬಿ ಖಾತೆ ಖುಷಿಪಟ್ಟ ವಾರ್ಡಿನ ಜನರು. ಚಿಂತಾಮಣಿ: ರಾಜ್ಯ ಸರ್ಕಾರವು ಈಗಾಗಲೇ ಮನೆ ಮನೆಗೆ ಹೋಗಿ ಇ ಖಾತಾ ಮತ್ತು ಬಿ ಖಾತಾ ಮಾಡಲು ಅವಕಾಶ ಕಲ್ಪಿಸಿಕೊಟ್ಟಿದ್ದು, ಅದರಂತೆ ಚಿಂತಾಮಣಿ ನಗರದಲ್ಲೂ ಅಧಿಕಾರಿಗಳು ಮನೆ ಮನೆಗೆ ಹೋಗಿ ದಾಖಲೆಗಳನ್ನು ಪರಿಶೀಲಿಸಿ ಅವರನ್ನು ಖಾತೆ ಮಾಡಿಕೊಡಲು ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಸೂಚಿಸಿದ್ದು, ಅದರಂತೆ ನಗರಸಭೆ ಪೌರಾಯುಕ್ತ ಜಿಎನ್ ಚಲಪತಿ ಅವರು 7 ದಿನಗಳ ಒಳಗಾಗಿ ಸಾರ್ವಜನಿಕರಿಗೆ ಇ ಮತ್ತು ಬಿ ಖಾತವನ್ನು ಮಾಡಿಸಿಕೊಡುತ್ತಿದ್ದಾರೆ ಎಂದು ಹಾಗೂ ವಾರ್ಡ್ ನಂಬರ್ 2ರ ನಗರಸಭೆ ಸದಸ್ಯರಾದ ಜೈ ಭೀಮ್ ಮುರಳಿ ಮತ್ತು ವಾರ್ಡಿನ ಜನರು ಖುಷಿಪಟ್ಟಿದ್ದಾರೆ. ವಾರ್ಡಿನ ಜನರು ಮಾತನಾಡಿ, ನಮಗೆ ಯಾವುದೇ ಮಧ್ಯವರ್ತಿಗಳು ಇಲ್ಲದೆ ನೇರವಾಗಿ ನಗರಸಭೆ ಸದಸ್ಯರಾದ ಜೈ ಭೀಮುರಳಿ ಮತ್ತು ಅಧಿಕಾರಿಗಳು ಮನೆ ಬಾಗಿಲಿಗೆ ಬಂದು ನಮ್ಮ ಕೆಲಸವನ್ನು ಅತಿ ವೇಗವಾಗಿ ಮಾಡಿಕೊಡುತ್ತಿದ್ದಾರೆ. ನಮ್ಮಿಂದ ಯಾವುದೇ ಹಣವನ್ನು ಸ್ವೀಕರಿಸದೆ ಸರ್ಕಾರದ ಆದೇಶದಂತೆ ಕಂದಾಯವನ್ನು ಕಟ್ಟಿ ನಾವು ಇ ಮತ್ತು ಬಿ ಖಾತವನ್ನು ಪಡೆದುಕೊಳ್ಳುತ್ತಿದ್ದೇವೆ ಎಂದು ಖುಷಿಪಟ್ಟರು.
Salma Sultana, ward number 2, Ganganagar. हमें ई खाता बना नहीं सो हमना काउंसलर कमिश्नर क्या भी हमना एक प्रॉब्लम नहीं सका। ये ई खाता बना को दिए हमना पैसे की से क्या भी लिए नहीं, क्या भी ये नहीं सका। ई खाता बना को हमना दिए।
कितने दिन में बना दिए?
5 दिन में बना दिया।
किसी ब्रोकर खाते क्या था पैसे दिए थे?
नहीं, क्या भी नहीं, कौन भी लिए नहीं। उनके इससे हमना पैसे की से क्या भी लिए नहीं, हमना ई खाता बना को आराम से हमना क्या प्रॉब्लम नहीं।
MN Narayana Swamy, Ganganagar. మా దగ్గర 7, 7 2 2 2 2.
వార్డ్ నంబర్ ఎంత? ఏం చేపించుకునే వచ్చింది నగరసభకి?
మేము ఈ ఖాతా చేపించుకొని వస్తుంది. మా దగ్గర ఎవరు కాసు రూపాయి తీసుకోవాలా, మాకు ఈ ఖాతా ఇచ్చిండారు, తీసుకోవాలా.
ఎన్ని దినాలు చేపించి?
ఒక 5 నెలలు.
ఎవరన్నా బ్రోకర్లకి దుడ్లు ఇచ్చేదే?
రూపాయి ఇచ్చిండ్రా మేము. ఎవరికి రూపాయి ఇచ్చిండ్రా, మాకు ఇచ్చినారు పేరు.
ಇವತ್ತಿನ ದಿವಸ ಏನು ಇವತ್ತು ನಗರಸಭೆಯಲ್ಲಿ ಈ ಖಾತೆಗಳು ಮತ್ತು ನಮ್ಮ ಸಚಿವರಾದ MC Sudhakar ಮತ್ತು ನಮ್ಮ ಪೌರಾಯುಕ್ತರಾದ GN ಚಲಪತಿರವರ ನೇತೃತ್ವದಲ್ಲಿ ಮತ್ತು ಅವರ ಮಾರ್ಗದರ್ಶನದಂತೆ ಮತ್ತು ಸರ್ಕಾರದ ಸುತ್ತೋಲೆ ಪ್ರಕಾರವಾಗಿ ಇವತ್ತೇನು 94CC ಹಕ್ಕುಪತ್ರಗಳಾಗಲಿ, ಕೊಳಗೇರಿಯ ಹಕ್ಕುಪತ್ರಗಳಾಗಲಿ, ಮತ್ತು ಆಶ್ರಯ ಹಕ್ಕುಪತ್ರಗಳಾಗಲಿ ಇವತ್ತು ಯಾವುದೇ ಒಂದು ರೂಪಾಯಿ ಕೂಡ ತಗೊಂಡಿರ ಇವತ್ತು ಅವರಿಗೆ ಇವತ್ತು ಹಕ್ಕುಪತ್ರಗಳನ್ನು ಈ ಖಾತೆಗಳಾಗಿ ಮಾಡಿ ಇವತ್ತು ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ಯಾವುದೇ ತರಹ ಆಗಿ ನಾವು ಇವಾಗ ನೀವೇ ಎಲ್ಲ ವಿಚಾರಿಸಿದಾಗ ಎಲ್ಲ ಜನಸಾಮಾನ್ಯರೆಲ್ಲ ಹೇಳಿದರು, 94CCಯಲ್ಲಿ ಯಾವುದೇ ಥರ ದುಡ್ಡೇನೋ ತಗೊಂಡಿದ್ದೀರಾ ಇಲ್ವಾ ಏನು ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲ ವಿಚಾರಣೆ ಮಾಡಿದ್ರು. ಅದರ ಪ್ರಕಾರವಾಗಿ ಇವತ್ತು ಯಾವುದೇ ಒಂದು ದುಡ್ಡು ಅವ್ರ ಹತ್ರ ತಗೊಂಡಿರ ಇವತ್ತು ಈ ಖಾತೆಗಳನ್ನು ಮಾಡಿಸಿ ಇವತ್ತಿನ ದಿವಸ ಅವರಿಗೆ ತಲುಪುವಂಥ ಕೆಲಸಕ್ಕೆ ನಮ್ಮ ಮೊದಲನೇದೇ ಆಗಿ ನಮ್ಮ ಪೌರಾಯುಕ್ತರಾದ GN Chalapathi sir ಅವರಿಗೆ ನಾವು ಅಭಿನಂದನೆಗಳನ್ನು ನಮ್ಮ ವಾರ್ಡಿನ ಪರವಾಗಿ, ವಾರ್ಡ್ ನಂಬರ್ 2 ಆಶ್ರಯ ಬಡಾವಣೆ ಮತ್ತು ಗಂಗಾನಗರ ಪರವಾಗಿ ಇವತ್ತು ಅವರಿಗೆ ಅಭಿನಂದನೆಗಳನ್ನು ನಾವು ತಿಳಿಸೋಕ್ಕೆ ಬಯಸ್ತಾ ಇದ್ದೀವಿ. ಮತ್ತು ನಮ್ಮ ಶಾಸಕರು ಮತ್ತು ಸಚಿವರಾದ MC Sudhakar ಅಣ್ಣನವರ ಮಾರ್ಗದರ್ಶನದಂತೆ ಆ ಸರ್ಕಾರದ ಸುತ್ತೋಲೆ ಪ್ರಕಾರವಾಗಿ ಇವತ್ತು ಏನು ಈ ಖಾತೆಗಳನ್ನು ಸರಾಗವಾಗಿ ಇವತ್ತು ಇಡೀ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ನಲ್ಲೇ ಇವತ್ತು ನಮ್ಮ ಚಿಂತಾಮಣಿಯಲ್ಲಿ ಅತಿ ಅತಿ ಹೆಚ್ಚಾಗಿ ಈ ಖಾತೆಗಳನ್ನು ನೀಡ್ತಾ ಇರುವಂತಹ ಸಲ್ಲಿಕೆಯು ನಮ್ಮ ಚಿಂತಾಮಣಿಗೆ ಸೇರುತ್ತೆ ಅಂತ ಹೇಳ್ಬಿಟ್ಟು ಈ ದಿನ ನಾವು ನಗರಸಭೆ ಸಿಬ್ಬಂದಿಗೂ ಮತ್ತು ನಗರಸಭೆ ಪೌರಾಯುಕ್ತರಾದ ಚಲಪತಿಯವರಿಗೂ ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರಾದ ಆರ್ ಜಗನ್ನಾಥ್ ಮತ್ತು ಉಪಾಧ್ಯಕ್ಷರಾದ ರಾಣಿಯಮ್ಮನವರಿಗೆಲ್ಲರಿಗೂ ಮತ್ತು ನಾನು ಹೃದಯಪೂರ್ವಕವಾಗಿ ನಮ್ಮ ಆಶ್ರಯ ಬಡಾವಣೆಯ ಮತ್ತು ಗಂಗಾನಗರ, ಸುತ್ತುಕುಂಟೆ, ಕೆಂಪಮ್ಮ ಬಡಾವಣೆಯ ನಾಗರಿಕರ ಪರವಾಗಿ ಅವರಿಗೆ ಒಂದು ಧನ್ಯವಾದಗಳನ್ನು ನಾನು ತಿಳಿಸೋಕ್ಕೆ ಬಯಸ್ತಾ ಇದ್ದೀನಿ.